ನಾಚಿಕೆ ಗೆಟ್ಟವನೆ. ಈ ಥರ ನಡ್ಕೊಂತ ಇದೆಯಲ್ಲ, ಕರ್ನಾಟಕದ ಜನ ನೋಡ್ತಾವ್ರೆ. ಥು ನಿನ್ನ, ಥು ನಿನ್ನ. ನಿನ್ನಂತ ನೀ ಇದಕ್ಕೆ ಮುಂಚೆ ನಿನಗೆ ಮುಂಚೆ ಒಬ್ನಿದ್ದ ತಿಕ್ಕಲ ನಾವು ನಾಚಿಕೆ ಒದ್ದೋಡ್ಸವ್ರೆ. ನೆಕ್ಸ್ಟ್ ನೀನೇ ಬರೋದು ಆಚೆಗೆ. ಅಮ್ಮಿಕೊಂಡು ನಿನ್ನ ಕೆಲಸನೇ ಅದು ನೋಡು. ಏನು ಮಾಡ್ದ ಸುರೇಶ್ ಅವ್ನ ಮೇಲೆ ಹಂಗೆ ಹೋಗ್ತಾ ಇದೆಯಾ ನೀನು? ಏನು ಪಂಟ್ರನೇ ನೀನು? ಡಾನೇನ ಹೋಗ್ಲಿ ನೀನು ಬೆಂಗಳೂರಿಗೆ. ದೈಹಿಕವಾಗಿರ್ಬೋದು, ಆ ಗೋಲ್ಡ್ ಹಾಕೊಂಡೆ ಕೊಂಡ್ಕೊಂಡ್ಬಿಡ್ತಾನೆ ನಿನ್ನ ತೂಕಕ್ಕೆ ಹಾಕ್ಬಿಟ್ರೆ. ದೈಹಿಕವಾಗಿ ಕುಗ್ಗಿರೋಂಥ ಸುರೇಶ್ ಮೇಲೆ ದೌರ್ಜನ್ಯ ಮಾಡಿಕೊಂಡು ಸೆಡೆ ಗಿಡೆ ಅನ್ಕೊಂಡು ಹೋಗ್ತಾನಲ್ಲಿ. ಅವ್ನ ಸೆಡೆ ನೀನು ಒಡೆಯನ ನೀನು? ನೀನು ತಾಕತ್ತಿದ್ರೆ ಆಚೆ ಬಂದು ಅವ್ರ ಮೇಲೆ ನೋಡ್ಸು, ಸರಿಯಾಗಿ ಕಡಕಾಗಿರ್ತಾರೆ ಅಂಥವ್ರ ಮೇಲೆ ನೋಡ್ಸು. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಯಲಹಂಕ ಗುರು ಮಾತಾಡ್ತಾ ಇದ್ದೀನಿ. ಇವತ್ತು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಅಂದರೆ, ಆ ಬಿಗ್ ಬಾಸ್ 11ರ ಸೀಸನಲ್ಲಿ ಏನು ವೈಲ್ಡ್ ಕಾರ್ಡ್ ಎಂಟ್ರಿ ರಜಿತ್ ಅಂದ್ಬಿಟ್ಟು ಹೋಗಿದ್ದಾನೆ, ಅವನ ಬಗ್ಗೆ ಈ ವಿಡಿಯೋ ಮಾಡ್ತಾ ಇರೋದು. ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಂದರೆ, ಏನು ವೈಲ್ಡ್ ಕಾರ್ಡ್ ಎಂಟ್ರಿ ಒಳಗಡೆ ಹೋಗಿದ್ದಾನೆ. ಇದಕ್ಕೆ ಮುಂಚೆ ಒಬ್ಬ ಹುಚ್ಚ ಇದ್ದ ಜಗದೀಶ್, ಅವನ್ನ ಆಚೆಗೆ ಓಡಿಸವ್ರೆ. ಈ ಸರಿ ಯಾರೋ ಸಭ್ಯಸ್ಥರು ಒಳಗೋಗ್ತಾರಂದರೆ ಇಂಥ ನ್ಯಾಯವಾಗ ಗೌರವ ಕೊಟ್ಟಿಲ್ದವನು ಇಂಥ ಕಚಡನ ಒಳಗೆ ಕಳಿಸಿದ್ದಾರೆ. ಅದೇನು ಸಂದೇಶ ಕೊಡ್ತಾರೋ ಬಿಗ್ ಬಾಸ್ ಅವ್ರಿಗೆ ಗೊತ್ತಿಲ್ಲ. ಹೋಗಿದ್ದ ಅಂದರೆ ಕಿರಿಕ್ ಮಾಡ್ತಾವನೆ, ನಾನು ದಾಂಡಿಗ ಇದ್ದಂಗೆ ಇದ್ದೀನಿ ಅಂದ್ಬಿಟ್ಟು ಏನು ದೈಹಿಕವಾಗಿ ಕುಗ್ಗಿರೋಂಥ ಸುರೇಶ್ ಮೇಲೆ ದೌರ್ಜನ್ಯ ಮಾಡಿಕೊಂಡು ಸೆಡೆ ಗಿಡೆ ಅನ್ಕೊಂಡು ಹೋಗ್ತಾನಲ್ಲಿ. ಅವ್ನ ಸೆಡೆ ನೀವು ಒಡೆಯನ ನೀನು? ಥು ನಿನ್ನ ಗೊತ್ತಾಗಲ್ಲ ಯಾವ ರೀತಿ ನಡ್ಕೊಬೇಕು ಅಂದ್ಬಿಟ್ಟು. ಇಡೀ ಕರ್ನಾಟಕ ನೋಡ್ತಾ ಇರೋದಿದೆ, ದೌರ್ಜನ್ಯ ಮಾಡ್ತಾಯಿದ್ಯಾ ನೀನು? ದೌರ್ಜನ್ಯ ಮಾಡೋ ಜಾಗ ನೀನು ಅದು? ನೀನು ತಾಕತ್ತಿದ್ರೆ ಆಚೆ ಬಂದು ಬೇರೆಯವ್ರ ಮೇಲೆ ನೋಡ್ಸು, ಸರಿಯಾಗಿ ಕಡಕಾಗಿರ್ತಾರೆ ಅಂಥವ್ರ ಮೇಲೆ ನೋಡ್ಸು. ಸುರೇಶ್ ಮೇಲೆ ಹೋಗಿದ್ದೆ, ನಾಚಿಕೆ ಮಾನ ಮರ್ಯಾದೆ ಏನಿಲ್ವೇನ ನಿನಗೆ? ನಿನಗೊಂದು ಅವಕಾಶ ಕೊಟ್ಟವ್ರಲ್ಲ, ಸದುಪಯೋಗ ಪಡ್ಕೋ. ಅದು ಬಿಟ್ಬಿಟ್ಟು ಈ ರೀತಿ ಅಲ್ಲಿ ನಿನಗಿಂತ ಪರ್ಸನಾಲಿಟಿ ಕಮ್ಮಿ ಇರೋರ ಮೇಲೆ ದೌರ್ಜನ್ಯ ಮಾಡೋದು, ಕಿಲಾಡಿ ಅನ್ಸ್ಕೊ. ನೀನು ಇಷ್ಟು ದಿನ ನೋಡ್ಕೊಂಡು ಹೋಗಿದ್ಯಲ್ಲ, ನೀನು TV ನೋಡಿಲ್ಲ, ನೀನು ಬಿಗ್ ಬಾಸ್ ನೋಡಿದ್ಯಾ ತಾನೆ? ಯಾವ ರೀತಿ ನಡ್ಕೊಂಬಂದು ಗೊತ್ತಿಲ್ಲ. ಹಾಂ, ನಾಚಿಕೆ ಗೆಟ್ಟವನೆ. ಈ ಥರ ನಡ್ಕೊತ ಇದೆಯಲ್ಲ, ಕರ್ನಾಟಕದ ಜನ ನೋಡ್ತಾವ್ರೆ. ನಿನ್ನಂತ ನೀ ಇದಕ್ಕೆ ಮುಂಚೆ ನಿನಗೆ ಮುಂಚೆ ಒಬ್ನಿದ್ದ ತಿಕ್ಕಲ ನಾವು ನಾಚಿಕೆ ಒದ್ದೋಡ್ಸವ್ರೆ. ನೆಕ್ಸ್ಟ್ ನೀನೇ ಬರೋದು ಆಚೆಗೆ. ಶನಿವಾರ ಬರ್ತಾ ಇದ್ದು ಸುದೀಪಣ್ಣ ಸರ ಬಗ್ನಿಗುಟ್ಟೆ ಇಕ್ತಾರೆ ನಿನಗೆ. ಇತಿಮಿತಿ ಇರಲಿ, ಅಕ್ಕಪಕ್ಕ ಹೆಣ್ಮಕ್ಳು ಅವ್ರೆ, ಇಷ್ಟು ಅವ ಬೇಡಮ್ಮ. ನೀನಂತ ಬಗ್ಲೋನಾಗ್ಲಿ ಬೇಜಾನ್ ಜನ ಅಲ್ಲಿ ಬಂದು ಹೋಗ್ಬಿಟ್ಟವ್ರೆ, ಬಂದು ಶೆಡ್ ಆಗ್ಬಿಟ್ಟವ್ರೆ. ಅಮ್ಮಿಕೊಂಡು ನಿನ್ನ ಕೆಲಸನೇ ಅದು ನೋಡು. ಏನು ಮಾಡ್ದ ಸುರೇಶ್ ಅವ್ನ ಮೇಲೆ ಹಂಗೆ ಹೋಗ್ತಾ ಇದೆಯಾ ನೀನು? ಏನು ಪಂಟ್ರನೇ ನೀನು? ಡಾನೇನ ಹೋಗ್ಲಿ ನೀನು ಬೆಂಗಳೂರಿಗೆ? ಏನು ಅಷ್ಟು ನಿಗಡ್ತಾ ಇದೆಯಾ ಅಲ್ಲಿ? ಕೊಟ್ಟಿರೋ ಅವಕಾಶನ ಸದುಪಯೋಗ ಪಡ್ಕೋ. ಹೋಗಿ ಸುರೇಶ್ ಮೇಲೆ ನೋಡ್ಸೋದಲ್ಲ, ದೈಹಿಕವಾಗಿರ್ಬೋದು, ಆ ಗೋಲ್ಡ್ ಹಾಕೊಂಡೆ ಕೊಂಡ್ಕೊಂಡ್ಬಿಡ್ತಾನೆ ನಿನ್ನ ತೂಕಕ್ಕೆ ಹಾಕ್ಬಿಟ್ರೆ. ಎಲ್ಲಾರ್ಗು ಒಬ್ರವ್ರು ಒಂದೊಂದು ಇರ್ತೈತೆ. ದೈಹಿಕವಾಗಿ ಕಮ್ಮಿ ಅವನ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ಯಾ ನೀನು? ಆಟ ಆಟದಾಗ ನೋಡ್ಸು, ಸೆಡೆ ಅನ್ಕೊಂಡು ನೀನು ಒಡೆನೇನ ನೀನು? ಈ ದೌಲತ್ತು ದುರಂಕಾರಗಳು ಬಿಟ್ಬಿಟ್ಟು ಬಿಗ್ ಬಾಸಲ್ಲಿ ಹೆಂಗಿರ್ಬೇಕು ಹಂಗೆ ಆಡು ನೀನು. ಇಡೀ ಕರ್ನಾಟಕ ಜನ ನಿನ್ಗೆ ಸಪೋರ್ಟ್ ಮಾಡ್ತೀವಿ. ಅದು ಬಿಟ್ಬಿಟ್ಟು ಹೋಗಿದ ತಕ್ಷಣ ಕಿರಿಕಿರಿ ಮಾಡಿಕೊಂಡು ನೀನು ಅವನು ಜಗದೀಶ್ ಥರ ಆಗ್ತೀಯ ಅಂತ ಹೇಳಿದ್ರೆ ಯಾರೂ ತಡೆಯೋಕ್ಕಾಗಲ್ಲ. ಅಮ್ಮಿಕೊಂಡು ನಿನ್ನ ಕೆಲಸ ಐತೆ ಅಷ್ಟು ನೋಡ್ಕೊಂಡು ಆಡ್ಕೊಂಡು ಬಾ, ಓಟ್ ಹಾಕ್ತಾರೆ. ನಾನೇ ಅನ್ನಕ್ಕೆ ಹೋಗ್ಬೇಡ, ಮರಕ್ಕಿಂತ ಮರ ದೊಡ್ಡದೈತೆ, ನೀನು ಒಬ್ಬನೇ ಅಲ್ಲ ಕಿಲಾಡಿ, ಆ ಒಳಗಿರೋರು ಎಲ್ಲರೂ ಕಿಲಾಡಿಗಳೇ. ನಾನೇ ಕಿಲಾಡಿ ಅಂದ್ಬಿಟ್ಟು ನೋಡ್ಸ್ಕೊಳಕ್ಕೆ ಹೋಗ್ಬೇಡ. ಸಮಾಜ ನೋಡ್ತಾ ಇದೆ, ಇಡೀ ಕರ್ನಾಟಕದ ಜನ ನೋಡ್ತಾರೆ. ಆಚೆ ಬಂದ್ಮೇಲೆ ನಿನಗೆ ಒಂದು ಗೌರವ ಕೊಡಬೇಕು. ನೀನು ಹಿಂಗೆಲ್ಲ ಮಾಡ್ಕೊಂಡು ಆಚೆ ಬರೋಕೆ ಯಾಕಸ್ ಮಕ್ಕು ಹೋಗಿತಾರೆ, ಕಲ್ತ್ಕೊಳಕ್ಕೆ ಹೋಗ್ಬೇಡ. ಇವೆಲ್ಲ ಒಳ್ಳೆ ಗುಣ ಕಲ್ತ್ಕೊಂಡು ಆಚೆಗೆ ಬಾ, ನಾಲ್ಕು ಜನ ನೋಡ್ಬೇಕು ನಿನ್ನ. ಪರವಾಗಿಲ್ಲಪ್ಪ, ರಜತ್ ಹೋಗಿ ಒಳ್ಳೆ ಇದು ಒಂದು ಒಳ್ಳೆ ಇದನ್ನ ಜ್ಞಾನ ಉಪಯೋಗಿಸ್ಕೊಂಬಂದವನೇ ಅಂತ ತಿಳ್ಕೊಬೇಕು. ಈ ರೀತಿ ದೌರ್ಜನ್ಯ ಮಾಡೋದು, ನಾನೇ ಕಿಲಾಡಿ, 50 ಲಕ್ಷ ನೀನೇ ಗೆದ್ಕೊಂಡೋಗೋ, ನೀನೇ ವಿನ್ನರ್ ಆಗಿ ಯಾರು ಬೇಡ ಅಂದ್ರು. ಮಾತು ಮಾತು ಕರೆಕ್ಟಾಗಿರಲಿ. ಕಳ್ಸಿರೋದು ಗೆದ್ದು ಬಾ ಅಂತ ಇದು ಹೇಳಿರೋದು, ಅದು ಬಿಟ್ಬಿಟ್ಟು ನೀನು ಸುಮ್ಮನೆ ಹೋಗಿ ದೌರ್ಜನ್ಯ ಮಾಡಿ ಎಲ್ಲರಿಗೂ ಹವಾ ಕೊಟ್ಕೊಂಡು ನಾನೇ ಕಿಲಾಡಿ ಅನ್ಕೊಂಡು ಬರಕ್ಕೆ ಹೋಗ್ಬೇಡಮ್ಮ. ಮರಕ್ಕಿಂತ ಮರ ದೊಡ್ಡದಾಗಿರ್ತೈತೆ. ನಿನ್ನ ಶೌರ್ಯ ಸಾಹಸ ಆಚೆ ನೋಡ್ಸು, ನೋಡ್ಸರು ವಾಪಸ್ಸು ಜನ. ಒಳಗಡೆ ಅಲ್ಲ, ಅಲ್ಲಿ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ಬಾರ್ದು, ಎದೆ ನಿಗಿಸ್ಕೊಂಡು ಹೋಗ್ತೀಯ. ನೀನು ಒಬ್ಬನೇ ಕಿಲಾಡಿ ನೋಡು. ಥು, ನಿನ್ನ ಇವೆಲ್ಲ ಬಿಟ್ಬಿಟ್ಟು ಹಾಗೆ ಕೆಲಸ ನೋಡು.